ಹಾಯ್, ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಆತ್ಮೀಯರಿಗೆ Saritha Sannidhi vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ ಹೇಳುತ್ತಾ ನೋಡ್ತಾ ಇದ್ದೀರಿ ಸ್ವಾಮಿಯ ದರ್ಶನ. ಪತ್ನಿಯರೊಂದಿಗೆ ಇರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡ್ತಾ ಇದ್ದೀರಿ. ನಮ್ಮ ಊರಿನಲ್ಲಿರುವಂತಹ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ಒಂದು ವಿಶೇಷ ದರ್ಶನ ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಬೆಣ್ಣೆ ಅಲಂಕಾರದೊಂದಿಗೆ ನೋಡ್ತಾ ಇದ್ದೀರಿ. ಎಷ್ಟು ಎಷ್ಟು ಒಂದು ನಮ್ಮ ಕಣ್ಣು ಪಾವನ ಆಯಿತು ಅನ್ನುವಂತಹ ಅಲಂಕಾರನ ನಾವು ನೋಡ್ತಾ ಇದ್ದೀವಿ. ಷಷ್ಠಿ ಅಂದರೆ ಷಷ್ಠಿ ಅಂತಂದರೆ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಸುಬ್ರಹ್ಮಣ್ಯ ಷಷ್ಠಿಗೆ ತುಂಬ ಪ್ರಾಮುಖ್ಯತೆ ಮತ್ತು ಅಚಲವಾದ ನಂಬಿಕೆಯೊಂದಿಗೆ ಹಬ್ಬನ ಆಚರಣೆ ಮಾಡ್ತಾರೆ. ವಿಶೇಷವಾದ ಒಂದು ಅಂದರೆ ಸೂರ್ಯ ಉದಯಕ್ಕೆ ಮುಂಚಿತವಾಗಿಯೂ ಉತ್ತಕ್ಕೆ ತೆನೆ ಎರೆಯುವಂತಹ ಪದ್ಧತಿ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಇರೋದು ವಿಶೇಷತೆ. ಹಾಗೆ ನಮ್ಮ ಮೈಸೂರಿಗೆ ಅಂದರೆ ನಮ್ಮ ಜಿಲ್ಲೆಗೆ ಹತ್ರ ಅಂತಲೇ ಹೇಳುವ ರಾಮನಾಥಪುರ ಅಂದರೆ ಹಾಸನಕ್ಕೆ ಹತ್ರ ಇದೆ. ಅಲ್ಲಿರುವಂಥ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದಲ್ಲಿ ಕೂಡ ವಿಶೇಷ ಪೂಜೆ ಈ ದಿನ ನಡೆಯುವುದು ವಿಶೇಷ ಅಂತ ಹೇಳ್ಬೋದು. ನನಗೆ ತುಂಬ ಒಂಥರ ನೋವು ಸಂಕಟ ಅನ್ನಿಸ್ತು ಈ ಒಂದು ಕ್ಷೇತ್ರ ಅಂದರೆ ಈ ದೇವಸ್ಥಾನದಲ್ಲಿ ಇವತ್ತು ನನ್ನ ಮನಸ್ಸಿಗೆ ಒಂದು ಒಂಥರ ನೋವಿತ್ತು ನನಗೆ. ಹೋದ ವರ್ಷ ಇದ್ದಂತಹ ಸಂಭ್ರಮ ಸಂತೋಷ, ಆ ಭಗವಂತನ ಆರಾಧನೆಯಲ್ಲಿ ಸಂತೋಷ ಪಡ್ತಿದ್ದ ನನ್ನ ಮನಸ್ಸು ಈ ಕ್ಷಣದಲ್ಲಿ ತುಂಬ ಸಂಕಟನ ಅನುಭವಿಸಿದ್ದೀನಿ. ನಾನು ಅನುಭವಿಸ್ತಾ ಇದ್ದೀನಿ, ಅದನ್ನು ನಿಮ್ಮ ಮುಂದೆ ಹೇಳ್ಕೊಳ್ತಾ ಇದ್ದೀನಿ. ಏನು ಎತ್ತ ಅಂತ ಸ್ವಲ್ಪ ಜನಕ್ಕೆ ಗೊತ್ತಿದ್ದರೆ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಇನ್ನೊಂದು ವಾರ ಮಾತ್ರ ಬಾಕಿ ಇದೆ. ಎಷ್ಟು ಸಂಕಟ ಆಗ್ತಾ ಇದೆ ಅಂದರೆ ಹೋದ ವರ್ಷ ಇದ್ದಂಥ ಸಡಗರ ಈ ಕ್ಷಣದಲ್ಲಿ ನನಗೆ ಇಲ್ಲ. ವಿಧಿಯ ಬರಹಕ್ಕೆ ನಾವೆಲ್ಲರೂ ತಲೆ ಬಾಗಬೇಕು ಅನ್ನೋದೇ ಒಂದು ಅರ್ಥ ನಾನು ಅನುಭವಿಸ್ತಾ ಇದ್ದೀನಿ. ಇನ್ನು ಸುಬ್ರಹ್ಮಣ್ಯ ಷಷ್ಠಿಯ ಮಹತ್ವ ತಿಳ್ಕೊಳ್ತೀವಿ ಅಂದರೆ ಸ್ನೇಹಿತರೆ, ಸುಬ್ರಹ್ಮಣ್ಯ ಷಷ್ಠಿಯ ಶುಭ ಆಚರಣೆಯನ್ನು ತಾರಕಾಸುರ ಎಂಬ ರಾಕ್ಷಸನನ್ನು ಕೊಲ್ಲುವ ಉದ್ದೇಶದಿಂದ ಜನಿಸಿದ ಶಿವನ ಪುತ್ರ ಕಾರ್ತಿಕೇಯನಿಗೆ ಅರ್ಪಿಸಲಾಗಿದೆ. ಅಂದರೆ ಈ ದಿನದಂದು ಸುಬ್ರಹ್ಮಣ್ಯನನ್ನು ಐದು ತಲೆಯ ಹಾವಿನ ರೂಪದಲ್ಲಿ ಪೂಜಿಸ್ ಪೂಜಿಸಲಾಗುತ್ತದೆ ಎಂಬ ನಂಬಿಕೆ. ಹಾಗೆ ಸುಬ್ರಹ್ಮಣ್ಯನನ್ನು ಪೂಜಿಸುವವರು ಈ ದಿನದಲ್ಲಿ ತೆನೆ ಇರೋದಾಗಲಿ ನೋಡ್ತಾ ಇದ್ದೀರಿ, ಈ ಉತ್ತ ಇದ್ದಂಥ ಜಾಗದಲ್ಲಿ ಹಾಲು ಅರ್ಪಣೆ ಮಾಡಿ ತೆನೆ ಎರೆದು ಏನೋ ಒಂದು ವಿಶೇಷವಾಗಿ ಆಚರಣೆ ಮಾಡ್ತಾರೋ ಅಂಥವ್ರಿಗೆ ಸರ್ಪದೋಷದಿಂದ ಮುಕ್ತನಾಗುತ್ತಾನೆ ಎಂಬ ನಂಬಿಕೆ ಅಪಾರ ಅಂತ ಹೇಳಬಹುದು. ಹಾಗೆ ಹಿಂದೂ ಪುರಾಣಗಳ ಪ್ರಕಾರ ಸುಬ್ರಹ್ಮಣ್ಯನನ್ನು ದೇವರ ಸೈನ್ಯದ ಸೇನಾಧಿಪತಿಯಾಗಿದ್ದು ಎಲ್ಲ ದೇವರುಗಳಿಗಿಂತಲೂ ತೀಕ್ಷ್ಣನೆಂದು ಕೂಡ ನಂಬಲಾಗಿದೆ. ಆದ್ದರಿಂದ ಸುಬ್ರಹ್ಮಣ್ಯ ದರ್ಶನ ಪಡೆದು ಷಷ್ಠಿಯ ದಿನದಂದು ಅಂದರೆ ಷಷ್ಠಿಯ ದಿನ ದಾನ ಮತ್ತು ಸ್ನಾನದಂಥ ಆಚರಣೆಗಳು ತುಂಬ ವಿಶೇಷ ಫಲನ ತಂದುಕೊಡುತ್ತೆ ಹಾಗೂ ನಮ್ಮೆಲ್ಲ ಪಾಪಗಳಿಂದನೂ ಕೂಡ ನಾವು ಮುಕ್ತರಾಗುತ್ತೇವೆ ಎಂಬ ನಂಬಿಕೆ ಅಂತ ಹೇಳಬಹುದು. ಸುಮಾರು ಅರ್ಧ ಗಂಟೆ ಕೂತ್ಕೊಂಡೆ ನಾನು ಈ ಜಾಗದಲ್ಲಿ. ಹೋದ ವರ್ಷ ಇದೇ ಜಾಗದಲ್ಲಿ ಕೂತ್ಕೊಂಡಿದ್ವಿ. ಒಂದು ನೆನಪು ನನ್ನನ್ನು ಸುಮಾರು ಒನ್ ಅವರು ನನ್ನ ಮನಸ್ಸು ತಳಮಳಗೊಂಡಂಥದ್ದು ನಿಜ. ನೋಡಿದ್ರ ಈ ಕ್ಷಣ ಇದ್ದಂಗೆ ಇನ್ನೊಂದು ಕ್ಷಣ ಇರೋದಕ್ಕಾಗೋದಿಲ್ಲ. ಮನುಷ್ಯರ ಜೀವನ ಒಂದು ಶಾಶ್ವತ ಅನ್ನೋದೇ ಇಲ್ಲ. ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನೋದಕ್ಕೆ ನನ್ನ ಬದುಕಿನಲ್ಲಿ ನಡೆದಂಥ ಈ ಒಂದು ಘಟನೆಗಳಿಂದ ನಾನು ತಿಳ್ಕೊಳ್ತಾ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಲ್ಮೋಸ್ಟ್ ತೆನಿ ಎರೀತಾರೆ. ಸಂಜೆನೂ ಕೂಡ ಇಲ್ಲಿ ನಾನು ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿದ್ದು, ಬೆಳಗ್ಗೆಯಿಂದ ನಾನು ಹೋಗಿರಲಿಲ್ಲ. ಸಂಜೆ ಮೇಲೆ ಹೋದೆ. ಒಂದು ಅರ್ಧ ಒನ್ ಅವರು ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ. ಎಲ್ಲರೂ ಪೂಜೆ ಮಾಡ್ತಾ ಇರುವಂಥದ್ದನ್ನು ಕಣ್ಣು ತುಂಬಿಸ್ಕೊಳ್ತಾ ನನ್ನ ಮನದಾಳದ ಸಂಕಟ ನೋವನ್ನು ಭಗವಂತನಿಗೆ ಅರ್ಪಣೆ ಮಾಡ್ತಾ, ಅದೇ ನನ್ನ ಮಂತ್ರಗಳು ಈ ಸಲ. ಈ ವರ್ಷ ಇಷ್ಟು ವರ್ಷಗಳಲ್ಲಿ ಈ ವರ್ಷ ಈ ಕ್ಷಣದಲ್ಲಿ ನಾನು ಏನೂ ಕೇಳ್ತಾ ಇಲ್ಲ. ನನ್ನ ತಳಮಳ, ನನ್ನ ನೋವೇನು, ನನ್ನ ಸಂಕಟ ಏನು ಅಂತ ಹೇಳಿ ಅದೇ ನನಗೆ ಮಂತ್ರ ಆಗಿದೆ. ಅದೇ ಮಂತ್ರನ ಅವರ ಪಾದಕ್ಕೆ ಅರ್ಪಣೆ ಮಾಡಿದ್ದೀನಿ. ಫಲಾನುಫಲ ಅವ್ರಿಗೆ ಬಿಡೋಣ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ಷಷ್ಠಿ ಹಬ್ಬನ ಅಂತ ಹೇಳಿ. ನಮ್ಮ ಕಡೆಯೆಲ್ಲ ಉಪವಾಸ ಇರ್ತಾರೆ. ಉಪವಾಸ ವ್ರತನ ಇದ್ದು ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಮಾಡ್ದಂಗೆ ಹಬ್ಬನ ಆಚರಣೆ ಮಾಡ್ತಾರೆ. ನೀವು ಹೇಗೆ ಮಾಡಿದ್ರಿ ಅಂತ ಹೇಳಿ ಕಮೆಂಟನ್ನು ಮಾಡಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಕೊಡೋದನ್ನು ಯಾರೂ ಮರಿಬೇಡಿ. ಲೈಕ್ ಕೊಡಿ, ಶೇರ್ ಮಾಡಿ. ಜೊತೆಗೆ ಹೊಸದಾಗಿ ಚಾನಲ್ಗೆ ಏನಾದರೂ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸುಬ್ರಹ್ಮಣ್ಯೇಶ್ವರ ಎಲ್ರಿಗೂ ಒಳಿತನ್ನು ಮಾಡಲಿ, ಎಲ್ಲ ದೋಷಗಳಿಂದ ಮುಕ್ತಿ ಮಾಡಿ ಎಲ್ರಿಗೂ ಅನುಗ್ರಹ ಮಾಡಲಿ ಅಂತ ಕೂಡ ನಾನು ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಎಲ್ರಿಗೂ ಪ್ರೀತಿಯ ನಮಸ್ಕಾರ.